ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ಟಾಪಿಕ್ ಜಾತಿಗಳ ಮೇಲೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಿದ ಅಧ್ಯಯನದ ವರದಿ ಹಾಗೂ ಇದರ ಯಾವ ಯಾವ ಜಾತಿಗಳ ಮೇಲೆ ಶೇಕಡಾ ಮೀಸಲಾತಿ ಶಿಫಾರಸು ಮಾಡಿದೆ ಎಂಬುದನ್ನು ಇವತ್ತು ತಿಳಿದುಕೊಳ್ಳೋಣ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಬೆಂಗಳೂರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಧ್ಯಯನದ ವರದಿಯನ್ನು ಎರಡು ಸಾವಿರ ಇಪ್ಪತ್ತ್ನಾಲ್ಕೈದರಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇದರದ ಆಯೋಗದ ಅಧ್ಯಕ್ಷರಾಗಿ ಕೆ.ಜಯಪ್ರಕಾಶ ಹೆಗ್ಡೆಯವರು ವಹಿಸಿದ್ದರು. ಏಕೀಕೃತ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಹಿಂದುಳಿದ ವರ್ಗಗಳ ಸಬಲೀಕರಣಕ್ಕೆ ಮುನ್ನುಡಿ ಬರೆಯುವುದೆಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಡಿ ದೇವರಾಜ್ ಅರಸರು. ರಾಜ್ಯದ ದಮನಿತರು, ಶೋಷಣೆಗೆ ಒಳಗಾದವರನ್ನು ಗುರುತಿಸಲು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಕಾನೂನು ತಜ್ಞರಾದ ಶ್ರೀ ಎಲ್ ಜಿ ಹಾವನೂರವರ ನೇತೃತ್ವದ ಆಯೋಗ ರಚಿಸಿ ಹಿಂದುಳಿದ ಸಮುದಾಯಗಳ ಸಮಗ್ರ ಮಾಹಿತಿ ಸಂಗ್ರಹಣೆಗೆ ಅವರು ಮುನ್ನುಡಿ ಬರೆದರು. ಸದರಿ ಆಯೋಗ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೈದರವರೆಗೆ ರಾಜ್ಯದ ಉದ್ದಗಲಕ್ಕೂ ಸಂಚರಿಸಿ ಹಿಂದುಳಿದ ಸಮುದಾಯಗಳನ್ನು ಸಂಪರ್ಕಿಸಿ ನಿಖರವಾಗಿ ಅಂಕಿ ಅಂಶಗಳನ್ನು ಸಂಗ್ರಹಿಸಿ ಅಧ್ಯಯನ ಮಾಡಿ ವಿಶ್ಲೇಷಿಸಿ ಹಿಂದುಳಿದ ವರ್ಗಗಳನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಿದೆ. ಒಂದು, ಅತಿ ಹಿಂದುಳಿದ ಸಮುದಾಯಗಳಿಗೆ ಶೇಕಡಾ ಇಪ್ಪತ್ತರಷ್ಟು, ಹಿಂದುಳಿದ ಜಾತಿಗಳಿಗೆ ಶೇಕಡಾ ಹತ್ತರಷ್ಟು, ಹಿಂದುಳಿದ ಬುಡಕಟ್ಟುಗಳಿಗೆ ಶೇಕಡಾ ಐದರಷ್ಟು, ವಿಶೇಷ ಗುಂಪುಗಳಿಗೆ ಶೇಕಡಾ ಐದರಷ್ಟು ಮೀಸಲಾತಿ ನೀಡುವಂತೆ ಶಿಫಾರಸು ಮಾಡಿದರು. ಇದನ್ನು ಭಾರತ ಸರ್ವೋಚ್ಚ ನ್ಯಾಯಾಲಯ ಹಿಂದುಳಿದ ವರ್ಗಗಳ ಸಮಗ್ರ ಅಧ್ಯಯನ ಎಂದು ಹೊಗಳಿದರೆ, ಅಂದಿನ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗಗಳ ಬೈಬಲನ್ನೇ ಎಂದು ಬಣ್ಣಿಸುತ್ತಾ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತಂದು ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ, ಉದ್ಯೋಗದಲ್ಲಿ ಮೀಸಲಾತಿ ನೀಡುವ ಮೂಲಕ ಶ್ರೀ ಎಲ್ ಜಿ ಹಾವನೂರವರು ಗೌರವ ಸಲ್ಲಿಸಿ ಹಿಂದುಳಿದ ಶೋಷಿತ ಸಮುದಾಯಗಳಿಗೆ ಧ್ವನಿಯಾದರು. ಹತ್ತೊಂಬತ್ತು ನೂರ ಹತ್ತೊಂಬ ಸಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಶ್ರೀ ಎಚ್ ಕಾಂತರಾಜ್ ಅವರನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ ನೇಮಕ ಮಾಡಿದರು. ಎರಡು ಸಾವಿರದ ಹದಿನೈದರಲ್ಲಿ ರಾಜ್ಯಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು ಸೇರಿದಂತೆ ರಾಜ್ಯದ ಬಹುತೇಕ ಎಲ್ಲ ಕುಟುಂಬಗಳು, ನಾಗರಿಕರನ್ನು ಒಳಗೊಂಡ ಒಟ್ಟಾರೆ ಒಂದು ಲಕ್ಷ ಒಂದು ಸಾರಿ ಒಂದು ಕೋಟಿ ಮೂವತ್ತೈದು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೆರಡು ಮನೆಗಳನ್ನು ಸಂಪರ್ಕಿಸಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ವ್ಯಕ್ತಿಗಳಿಂದ ದತ್ತಾಂಶವನ್ನು ಈ ವರದಿ ಸಂಗ್ರಹಿಸಿದೆ. ಎರಡು ಸಾವಿರದ ಹದಿನೈದರಲ್ಲಿ ಸಾಲಿಗೆ ರಾಜ್ಯದ ಒಟ್ಟಾರೆ ಆರೂವರೆ ಕೋಟಿ ಯೋಜಿತ ಜನಸಂಖ್ಯೆ, ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್, ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಜನಸಂಖ್ಯೆಗೆ ಸಂಬಂಧಿಸಿದ ದತ್ತಾಂಶಗಳನ್ನು ಸಂಗ್ರಹಿಸಿದ್ದು, ಇದನ್ನು ಆಧರಿಸಿ ಪ್ರಸ್ತುತ ಆಯೋಗದಿಂದ ರಾಜ್ಯದ ಹಿಂದುಳಿದ ವರ್ಗಗಳ ಸಾಮಾಜಿಕ ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ನಿರ್ಧರಿಸಲು ಮಾನದಂಡಗಳನ್ನು ರೂಪಿಸಲು ವಿಷಯ ತಜ್ಞರ ಸಭೆಯಲ್ಲಿ ಸವಿಸ್ತಾರವಾಗಿ ಚರ್ಚಿಸಿ ಮಾನದಂಡಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಈ ಮಾನದಂಡಗಳಿಗೆ ವೈಜ್ಞಾನಿಕವಾಗಿ ಮೌಲ್ಯಾಂಕಗಳನ್ನು ನಿಗದಿಪಡಿಸಿ ಇದರ ಆಧಾರದ ಮೇಲೆ ರಾಜ್ಯದ ಹಿಂದುಳಿದ ಜಾತಿಗಳನ್ನು ಪ್ರವರ್ಗವಾರು ಪುನರ್ ವಿಂಗಡಿಸಲಾಗಿದೆ. ನನ್ನ ವಿಡಿಯೋ ನನ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಾಮಾಜಿಕ ಶೈಕ್ಷಣಿಕ ದತ್ತಾಂಶ ಆಧಾರದ ಮೇಲೆ ಶೈಕ್ಷಣಿಕ ವರದಿಯನ್ನು ಕೆ ಜಯಪ್ರಕಾಶ್ ಹೆಗಡೆಯವರು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಸಂವಿಧಾನ ಆಶಯದಂತೆ ನಾಗರಿಕರಿಗೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಅಸಮತೋಲನೆ ಹೋಗಲಾಡಿಸಲು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಆರ್ಥಿಕ ಹಿಂದುಳಿದವರನ್ನು ಮೇಲೇರಿಸಲು ಆಯೋಗವನ್ನು ರಚಿಸಿ ಅದರಂತೆ ಅನುಚ್ಛೇದ ಹದಿನೈದು ಮತ್ತು ಹದಿನಾರು, ಮುನ್ನೂರ ಮೂವತ್ತೆಂಟು, ಮುನ್ನೂರ ನಲವತ್ತು ಹಿಂದುಳಿದ ವರ್ಗಗಳನ್ನು ಗುರುತಿಸಿ ಅವರಿಗೆ ಸಮಾನತೆಯನ್ನು ತರಲು ಕಲ್ಪನೆ ಪರಿಕಲ್ಪನೆಯನ್ನು ಮಾಡಿದೆ. ಕೊಲ್ಲಾಪುರದ ಅರಸು ಸಾಹು ಮಹಾರಾಜ ಹತ್ತೊಂಬತ್ತು ನೂರ ಎರಡರಲ್ಲಿ ಸಮಾನತೆಯ ಪಿತಾಮಹ ಅಂತ ಕರೆಯುತ್ತಾರೆ.
ದೇಶದ ವಿವಿಧ ರಾಜ್ಯಗಳಿಗೆ ಇರುವಂಥ ಪ್ರಾದೇಶಿಕ ಅಸಮಾನತೆ ಕರ್ನಾಟಕ ಸರ್ಕಾರ ಹೋಗಲಾಡಿಸಲು ನ್ಯಾಯಮೂರ್ತಿಯಾಗಿದ್ದಾಗ ಶ್ರೀ ಲೆಸ್ಲಿ ಮಿಲ್ಲರ್ ಅಂತ ನೇತೃತ್ವದ ಸರ್ಕಾರದ ಆದೇಶ ಸಂಖ್ಯೆ ಇ ಜಿ ಮುನ್ನೂರ ಎಂಟು ದಿನಾಂಕ ಇಪ್ಪತ್ತ್ಮೂರು ಎಂಟು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಐದು ಸದಸ್ಯರು ಉಳ್ಳ ಒಂದು ಸಮಿತಿಯನ್ನು ರಚಿಸಿದರು. ಶೇಕಡಾ ಎಪ್ಪತ್ತೈದರಷ್ಟು ಮೀಸಲಾತಿ ನೀಡಬೇಕೆಂದು ಹತ್ತೊಂಬತ್ತು ಏಳು ಹತ್ತೊಂಬತ್ತು ಒಂಬತ್ತು ಹತ್ತೊಂಬತ್ತು ಅಂದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ವರದಿ ನೀಡಿದ್ದರಿಂದ ಮೈಸೂರು ಮಹಾರಾಜರು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಮೈಸೂರು ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಮೀಸಲಾತಿಯನ್ನು ಜಾರಿಗೊಳಿಸಿದರು. ಈ ಸಮಿತಿಗೆ ಮಿಲ್ಲರ್ ಸಮಿತಿ ಎಂದು ಕರೆಯಲಾಗುತ್ತದೆ. ಕರ್ನಾಟಕ ಸರ್ಕಾರದ ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ದೇವರಾಜ ಅರಸು ಕೂಡ ಎಂಟು ಎಂಟು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಎಲ್ ಜಿ ಹಾವನೂರವರ ಅಧ್ಯಕ್ಷತೆಯಲ್ಲಿ ರಾಜ್ಯದ ಮೊದಲ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚಿಸಿದರು. ಆಯೋಗ ಕರ್ನಾಟಕ ರಾಜ್ಯದಲ್ಲಿನ ಹಿಂದುಳಿದ ಜಾತಿಗಳು, ಸಮುದಾಯಗಳ ಸಾಮಾಜಿಕ ಶೈಕ್ಷಣಿಕ ಹಿಂದುಳಿಯುವಿಕೆಯನ್ನು ಗುರುತಿಸಿ ಒಂದು ಅಧ್ಯಯನವನ್ನು ನಡೆಸಿ ಜಾತಿ ಆಧಾರದ ಮೇಲೆ ಒಂದು ವರದಿಯನ್ನು ಸಲ್ಲಿಸಿತು. ಕರ್ನಾಟಕ ಸರ್ಕಾರವು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗವನ್ನು ಗುರುತಿಸಿ ಎಲ್ ಜಿ ಹಾವನೂರವರು ನೇತೃತ್ವದ ಪ್ರಥಮ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆದ ನಂತರ ಹತ್ತೊಂಬತ್ತು ಹನ್ನೊಂದು ಹತ್ತೊಂಬತ್ತು ನೂರ ಎಪ್ಪತ್ತೈದರಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದು ಇರ್ತದೆ. ಅವರಂತೆ ಹಿಂದುಳಿದ ಸಮುದಾಯಗಳು ಅನುಚ್ಛೇದ ಹದಿನೈದರ ಪ್ರಕಾರ ಹದಿನಾರು ಪರ್ಸೆಂಟು ಮತ್ತು ಅನುಚ್ಛೇದ ಹದಿನಾರು ಪ್ರಕಾರ ಹದಿನಾರು ಪರ್ಸೆಂಟು, ಹಿಂದುಳಿದ ಜಾತಿಗಳು ಹತ್ತು ಪರ್ಸೆಂಟು, ಅನುಚ್ಛೇದ ಹದಿನಾರು ಪ್ರಕಾರ ಹತ್ತು ಪರ್ಸೆಂಟು, ಹಿಂದುಳಿದ ಪಂಗಡಗಳಿಗೆ ಆರು ಪರ್ಸೆಂಟು ಆರು ಪರ್ಸೆಂಟು ಹೀಗೆ ವದರಿ ವರದಿಯನ್ನು ಆಧರಿಸಿ ಇದರಲ್ಲಿ ಹಿಂದುಳಿದವರನ್ನು ಈ ಕೆಳಗಿನಂತೆ ವರ್ಗೀಕರಿಸಿ ಅವರಿಗೆ ಶೈಕ್ಷಣಿಕ ಉದ್ದೇಶ ಮತ್ತು ಉದ್ಯೋಗದ ಮೀಸಲಾತಿ ಸೌಲಭ್ಯ ಕಲ್ಪಿಸಿರುತ್ತದೆ. ಶೇಕಡ ಇಪ್ಪತ್ತರಷ್ಟು ಹಿಂದುಳಿದ ಸಮುದಾಯಗಳು ಅವರ ವಾರ್ಷಿಕ ಆದಾಯ ಮಿತಿ ಎಂಟು ಸಾವಿರ ರೂಪಾಯಿ ಇರಬೇಕು. ಹಿಂದುಳಿದ ಜಾತಿಗಳು ಹತ್ತು ಪರ್ಸೆಂಟು, ಅವರಿಗೆ ವಾರ್ಷಿಕ ಆದಾಯ ಮಿತಿ ಎಂಟು ಸಾವಿರ. ಹಿಂದುಳಿದ ಬುಡಕಟ್ಟುಗಳು ಐದು ಪರ್ಸೆಂಟು, ಎಂಟು ಸಾವಿರ ಆದಾಯ ಮಿತಿ. ವಿಶೇಷ ಗುಂಪು ಐದು ಪರ್ಸೆಂಟ್, ನಾಲ್ಕು ಸಾವಿರದ ಎಂಟುನೂರು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ತದನಂತರ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಹಿಂದುಳಿದ ವರ್ಗಗಳ ಪಟ್ಟಿಯನ್ನು ಸಂವಿಧಾನ ಅನುಚ್ಛೇದ ನಾಲ್ಕು ಮತ್ತು ಹದಿನಾರು ನಾಲ್ಕು ಉದ್ದೇಶಗಳಿಗೆ ಪ್ರತ್ಯೇಕಿಸಿ ಈ ಕೆಳಗಿನಂತೆ ಮೀಸಲಾತಿ ಸೌಲಭ್ಯ ಕಲ್ಪಿಸಿರುತ್ತದೆ.
ವರ್ಗೀಕರಣ ಮತ್ತು ಶೇಕಡಾವಾರು ಮತ್ತು ವಾರ್ಷಿಕ ಮಿತಿ, ಆದಾಯದ ಮಿತಿ. ಹಿಂದುಳಿದ ಸಮುದಾಯ ಇಪ್ಪತ್ತು ಪರ್ಸೆಂಟು, ಅವರಿಗೆ ವಾದಿ ವಾರ್ಷಿಕ ಆದಾಯ ಹದಿನೆಂಟು ಸಾವಿರ, ಹದಿನೆಂಟು ಪರ್ಸೆಂಟ್ ಇರಬೇಕಂತ. ಹಿಂದುಳಿದ ಜಾತಿಗಳು ಟೆನ್ ಪರ್ಸೆಂಟ್, ಹಿಂದುಳಿದ ಬುಡಕಟ್ಟುಗಳು ಫೈವ್ ಪರ್ಸೆಂಟ್, ವಿಶೇಷ ಗುಂಪು ಫೈವ್ ಪರ್ಸೆಂಟ್. ದಿನಾಂಕ ಹದಿನೆಂಟು ನಾಲ್ಕು ಹದಿನೆಂಟು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಂದು ರಾಜ್ಯ ಸರ್ಕಾರ ಶ್ರೀ ವೆಂಕಟಸ್ವಾಮಿ ನೇತೃತ್ವದ ಎರಡನೇ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವನ್ನು ಹಿಂದುಳುವಿಕೆಯನ್ನು ಗುರುತಿಸಿ ಉದ್ದೇಶಕ್ಕೆ ರಚಿಸಿರುತ್ತದೆ. ಈ ಆಯೋಗ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ನಡೆಸಿ ಗ್ರೂಪ್ ಎ ಮತ್ತು ಬಿ ಎಂದು ಮರು ಮರುವರ್ಗೀಕರಿಸಿ ಮರುವರ್ಗೀಕರಿಸಿ ಇಪ್ ಶೇಕಡಾ ಇಪ್ಪತ್ತೆರಡರಷ್ಟು ಸೌಲಭ್ಯವನ್ನು ಶಿಫಾರಸು ಮಾಡಿತು. ಈ ಕೆಳಗಿನಂತೆ ಶೈಕ್ಷಣಿಕ, ಉದ್ಯೋಗ ಮೀಸಲಾತಿ ಉದ್ದೇಶಗಳಿಗೆ ಪ್ರತ್ಯೇಕವಾಗಿ ವರ್ಗೀಕರಣ ಮಾಡಿರ್ತಾರೆ. ಗುಂಪು ಎಗೆ ಐದು ಪರ್ಸೆಂಟ್, ಗುಂಪು ಬಿಗೆ ಹದಿನೈದು ಪರ್ಸೆಂಟ್, ಗುಂಪು ಸಿಗೆ ಹದಿನಾರು ಪರ್ಸೆಂಟ್, ಗುಂಪು ಡಿಗೆ ನೈನ್ ಪರ್ಸೆಂಟ್, ಗುಂಪು ಇಗೆ ಐದು ಪರ್ಸೆಂಟ್, ಒಟ್ಟು ಟೋಟಲ್ ಶೇಕಡ ಐವತ್ತು ಪರ್ಸೆಂಟ್. ನ್ಯಾಯಮೂರ್ತಿ ಓ ಚಿನ್ನಪ್ಪರೆಡ್ಡಿ ಆಯೋಗ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಹತ್ತೊಂಬತ್ತು ನೂರ ತೊಂಬತ್ತು. ವಿದ್ಯಾರ್ಥಿಗಳಿಗೆ ಮತ್ತು ಪರೀಕ್ಷಾರ್ಥ ಉದ್ಯೋಗ ನೌಕರರಿಗೆ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇರ್ತೈತೆ. ಹಾಗಾಗಿ ಒಂದು ಈ ವಿಡಿಯೋ ಉದ್ದ ಉದ್ದಾಗಿರುವುದರಿಂದ ನೀವು ಸಾವಧಾನವಾಗಿ ನೋಡಲೇಬೇಕಾದ ಒಂದು ವಿಷಯಾತ್ಮಕವಾಗಿರುವುದರಿಂದ ಸ್ವಲ್ಪ ಸಹಕರಿಸಿ ವಿಡಿಯೋ ನೋಡಿರಿ. ದಿನಾಂಕ ಒಂಬತ್ತು ಮೂರು ಹತ್ತೊಂಬತ್ತು ನೂರ ಎಂಬತ್ತೆಂಟರಂದು ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ಓ ಚನ್ನಪ್ಪರೆಡ್ಡಿ ಅಧ್ಯಕ್ಷತೆಯನ್ನು ಮೂರನೇ ಆಯೋಗ ರಚಿಸುತ್ತದೆ. ಆಯೋಗಕ್ಕೆ ಅಧ್ಯಕ್ಷರನ್ನು ಮಾತ್ರ ನೇಮಿಸಿದ್ದು ಯಾವುದೇ ಸದಸ್ಯರ ನೇಮಕ ಆಗಿರುವುದಿಲ್ಲ. ಈ ಆಯೋಗ ಐವತ್ತೈ ಐದು ನೂರ ಇಪ್ಪತ್ತು ಗ್ರಾಮಗಳಲ್ಲಿ ಸಮೀಕ್ಷೆಯ ಸಂಸ್ಥೆಗಳು ಸಾಮಾಜಿಕ, ಶೈಕ್ಷಣಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಅಂಕಿಅಂಶಗಳನ್ನು ಸಂಗ್ರಹಿಸಿ ವಿಶ್ಲೇಷಿಸಿ ಸರ್ಕಾರಕ್ಕೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ವರದಿ ಸಲ್ಲಿಸಿರುತ್ತದೆ. ಏಳು ನಾಲ್ಕು ತೊಂಬತ್ತರಂದು ಈ ವರದಿ ಸಲ್ಲಿಕೆಯಾಗಿರುತ್ತದೆ. ಪ್ರವರ್ಗ ಒಂದು ಮತ್ತು ಪ್ರವರ್ಗ ಎರಡು, ಪ್ರವರ್ಗ ಮೂರು ವೃತ್ತಿಯಾಧಾರಿತ ಗುಂಪುಗಳಾಗಿ ವಿಂಗಡಿಸಿ ಶೇಕಡಾ ಮೂವತ್ತರಷ್ಟು ಶಿಫಾರಸು ಮಾಡಿತು.
ಪ್ರವರ್ಗ ಈ ಆದೇಶವನ್ನು ಮೊದಲಿಗೆ ಶೈಕ್ಷಣಿಕ ಮೀಸಲಾತಿ ಅನುಚ್ಛೇದ ಹದಿನೈದು ಸಬ್ಸೆಕ್ಷನ್ ನಾಲ್ಕರ ಉದ್ದೇಶಕ್ಕೆ ಹೊರಡಿಸಿದ್ದು, ತದನಂತರ ಹೊರಡಿಸಲಾದ ಮೂವತ್ತೊಂದು ಒಂದು ಹತ್ತೊಂಬತ್ತು ನೂರ ತೊಂಬತ್ತೈದರ ಆದೇಶ ಸರ್ಕಾರಿ ನೇಮಕಾತಿಗಳಲ್ಲಿ ಮೀಸಲಾತಿ ಸೌಲಭ್ಯ ನೀಡಿದ ಅನುಚ್ಛೇದ ಹದಿನಾರು ಮತ್ತು ಸಬ್ಸೆಕ್ಷನ್ ನಾಲ್ಕರ ಉದ್ದೇಶಕ್ಕೆ ಸಹ ಅನ್ವಯಿಸಲಾಗಿದೆ. ಪ್ರವರ್ಗ ಒಂದಕ್ಕೆ ನಾಲ್ಕು ಪರ್ಸೆಂಟ್, ಪ್ರವರ್ಗ ಟು ಎಗೆ ಹದಿನೈದು ಪರ್ಸೆಂಟ್, ಪ್ರವರ್ಗ ಎರಡು ಬಿ ನಾಲ್ಕು ಪರ್ಸೆಂಟ್, ಪ್ರವರ್ಗ ಮೂರು ಎ ನಾಲ್ಕು ಪರ್ಸೆಂಟ್, ಪ್ರವರ್ಗ ಮೂರು ಬಿ ಐದು ಪರ್ಸೆಂಟ್, ಪರಿಶಿಷ್ಟ ಜಾತಿಗೆ ಹದಿನೈದು ಪರ್ಸೆಂಟ್, ಪರಿಶಿಷ್ಟ ಪಂಗಡಗೆ ಮೂರು ಪರ್ಸೆಂಟ್, ಒಟ್ಟು ಟೋಟಲ್ ಐವತ್ತು ಪರ್ಸೆಂಟು ಮೀಸಲಾತಿಯನ್ನು ಚಿನ್ನಪ್ಪರೆಡ್ಡಿ ಆಯೋಗದಂತೆ ಇಡಲಾಗಿದೆ ಹಾಗೂ ಇದರಂತೆ ಈಗ ಕೊಡಲಾಗುತ್ತಿದೆ. ತದನಂತರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೇಳರವರೆಗೆ ಆದ ಘಟನೆಗಳು. ಎಚ್ ಕಾಂತರಾಜ್ ಆಯೋಗ ಅಂತ ಸಾಮಾಜಿಕ ಆರ್ಥಿಕ ಸಮಸ್ಯೆಯನ್ನು ಶೈಕ್ಷಣಿಕ ಮತ್ತು ಅವರ ಆದಾಯ, ವ್ಯಾಪಾರ ಸಂಬಂಧಿತ ಆಸ್ತಿ ಮತ್ತು ಆಸ್ತಿ ಮಾಲೀಕತ್ವ, ಇತರೆ ರಾಜಕೀಯ, ಅರೆ ರಾಜಕೀಯ ಸಹಕಾರಿ ಸಂಸ್ಥೆಗಳು ಇವೆಲ್ಲ ವಿಷಯಗಳಂತೆ ಎರಡು ಸಾವಿರ ಹದಿನಾಲ್ಕು ಹದಿನೈದರಲ್ಲಿ ಶ್ರೀ ಎನ್ ಕಾಂತರಾಜರನ್ನು ಆಯೋಗದಂತೆ ಮುಖಂಡರನ್ನಾಗಿ ಮಾಡಿ ಒಂದು ಆಯೋಗವನ್ನು ರಚಿಸಿ ವರದಿಯನ್ನು ನೀಡಲು ತಿಳಿಸಲಾಯಿತು. ಅವರು ಐವತ್ತೊಂದು ಮಾನದಂಡಗಳ ಮೇಲೆ ಐವತ್ನಾಲ್ಕು ಪ್ರಶ್ನಾವಳಿಗಳೊಳಗೊಂಡು ಕರ್ನಾಟಕದ ಒಂದು ಕೋಟಿ ಮೂವತ್ತೈದು ಲಕ್ಷ ಮೂವತ್ತೈದು ಸಾವಿರದ ಏಳುನೂರ ಎಪ್ಪತ್ತೆರಡು ಕುಟುಂಬಗಳನ್ನು ಸಮೀ ಸಮೀಕ್ಷೆಗೆ ಒಳಪಡಿಸಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ನಾಗರಿಕರಿಗೆ ಸಂಬಂಧಿಸಿದ ದತ್ತಾಂಶಗಳನ್ನು ಸಂಗ್ರಹಿಸಿದೆ. ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಎಂಬ ಮೂರು ಶೀರ್ಷಿಕೆ ಒಳಗೊಂಡ ಹಿಂದುಳುವಿಕೆಯ ನಿರ್ಧಾರದ ಮಾನದಂಡಗಳನ್ನು ರೂಪಿಸಿದೆ. ಇದರಲ್ಲಿ ಸಾಮಾಜಿಕ ಅಡಿಯಲ್ಲಿ ಹನ್ನೆರಡು ಉಪಸೂಚಕಗಳು, ಶೈಕ್ಷಣಿಕ, ಆರ್ಥಿಕ ಶೀರ್ಷಿಕೆಗಳಡಿಯಲ್ಲಿ ಕ್ರಮವಾಗಿ ಐದು ಉಪ ಸೂಚಕಗಳಂತೆ ಒಟ್ಟು ಇಪ್ಪತ್ತೆರಡು ಸೂಚಕಗಳನ್ನು ಮೂರು ಎರಡು ಒಂದು ಅನುಪಾತದಲ್ಲಿ ಮೌಲ್ಯಾಂಕಗಳನ್ನು ನಿಗದಿಪಡಿಸಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಿವಿಧ ಜನಾಂಗ ಬಂದಂಥ ಮನವಿಗಳ ಆಧಾರದ ಮೇಲೆ ಎಚ್ ಕಾಂತರಾಜ್ ಅವರ ನೇತೃತ್ವ ಆಯೋಗವು ಬಹಿರಂಗ ವಿಚಾರಣೆಗೆ ಒಳಪಡಿಸಿ ಸುಮಾರು ವಿವಿಧ ವರ್ಗಗಳ ಒಳಪಡಿಸಿ ಸೇರ್ಪಡೆಗೊಳಗೊಂಡು ಸರ್ಕಾರಕ್ಕೆ ಸಲಹೆ ನೀಡಿರುತ್ತದೆ.
ಪ್ರಸ್ತುತ ಶ್ರೀ ಕಾಂತರಾಜ್ ಅವರ ಆಯೋಗದ ಶಿಫಾರಸುಗಳು ಏನು? ಇಪ್ಪತ್ತ್ಮೂರು ಹನ್ನೊಂದು ಇಪ್ಪತ್ತು ಇಪ್ಪತ್ತರಲ್ಲಿ ಮಾನ್ಯ ಕೆ.ಜಯಪ್ರಕಾಶ ಹೆಗ್ಡೆಯವರ ಅಧ್ಯಕ್ಷತೆಯನ್ನು ಆಯೋಗವನ್ನು ರಚಿಸಲಾಯಿತು. ಇದರಲ್ಲಿ ಅಧ್ಯಕ್ಷರು ಕೆ.ಜಯಪ್ರಕಾಶ ಹೆಗ್ಡೆ, ಸದಸ್ಯರು ಕಲ್ಯಾಣ್ ಕುಮಾರ್, ರಾಜಶೇಖರ್, ಕೆ ಸುವರ್ಣ, ಅರುಣ್ ಕುಮಾರ್, ಶ್ರೀಮತಿ ಶಾರದಾ ನಾಯಕ್, ಶ್ರೀ ಕೆ ದಯಾನಂದ್ ಇದ್ದರು. ಹದಿನೇಳು ಏಳು ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಆಯೋಗಕ್ಕೆ ನಿರ್ದೇಶನ ನೀಡಿ ಎರಡು ಸಾವಿರ ಹದಿನೈ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಆಯೋಗವು ಸಂಗ್ರಹಿಸಿದ ಸಾಮಾಜಿಕ ಶೈಕ್ಷಣಿಕ ದತ್ತಾಂಶಗಳನ್ನು ಉಪಯೋಗಿಸಿಕೊಂಡು ಈ ಆ ದತ್ತಾಂಶದ ಆಧಾರದ ಮೇಲೆ ಪೂರ್ಣ ಅಧ್ಯಯನ ಮಾಡಲು ಸರ್ಕಾರಕ್ಕೆ ಸಲ್ಲಿಸಬೇಕೆಂದು ಸರ್ಕಾರವು ಸೂಚಿಸಿದ್ದರ ಮೇರೆಗೆ ವರದಿ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಹಿಂದುಳಿದ ವರ್ಗಗಳ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಏನು ಹೇಳುತ್ತೇವೆ? ನಾಗರಿಕರ ಜೀವನ ಮಟ್ಟ, ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿ, ಹಿಂದುಳಿದ ವರ್ಗಗಳ ನಗರ ಸಾರಿ ಹಿಂದುಳಿದ ವರ್ಗಗಳ ನಾಗರಿಕರ ಸಾಮಾಜಿಕ ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ಗುರುತಿಸಿ ಸಮಸ್ಯೆಗಳನ್ನು ತಿಳಿದುಕೊಳ್ಳುವುದು, ಸಾಕ್ಷ್ಯಾಧಾರಿತ ಕಾರ್ಯಕ್ರಮಗಳು ನೀತಿಗಳನ್ನು ರೂಪಿಸಲು ಸರ್ಕಾರಕ್ಕೆ ಮಾಹಿತಿಯನ್ನು ನೀಡುವುದು, ಸಾಮಾಜಿಕ ಶೈಕ್ಷಣಿಕ ಹಿಂದುಳಿಯುವಿಕೆ ಆಧಾರದ ಮೇಲೆ ಹೊಸ ಜಾತಿಗಳನ್ನು ಪ್ರವರ್ಗ ಸೇರ್ಪಡೆಗೊಳಿಸುವುದು, ಮುಂದುವರೆದ ಜಾತಿಗಳನ್ನು ಗುರುತಿಸಿ ಕೈಬಿಡುವುದು. ವರ್ಗ ಜಾತಿ ಸಂಬಂಧ. The social backwardness was indeed because of the educational economic backwardness of the caste that such social backwardness was attributable to the caste. In other words, clause under section sixteen four could be read as caste ಎಂಬ ಮಂಡಲ ಆಯೋಗದ ಅಭಿಪ್ರಾಯವನ್ನು Indra Sawhney versus Union of India and others ಪ್ರಕರಣ ಸಂಖ್ಯೆ A I R nineteen ninety three Supreme Court four hundred seventy ಸೆವೆನ್ನರಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಬಹುಮತದಿಂದ ಒಪ್ಪಿರುತ್ತದೆ. ಪ್ರಸ್ತುತ ವಿಧಾನ ಸಾಮಾಜಿಕವಾಗಲಿ ಶೈಕ್ಷಣಿಕ ಹಿಂದುಳಿಯುವಿಕೆಯನ್ನು ನಿರ್ಧರಿಸಲು ಯಾವ ರೀತಿ ಮಾನದಂಡವನ್ನು ಉಪಯೋಗಿಸಿತು? ಅತ್ಯಂತ ಹಿಂದುಳಿದವರಿಗೆ ಎಂಟು ಪರ್ಸೆಂಟ್, ಅತಿ ಹಿಂದುಳಿದವರಿಗೆ ಎಂಟು ಐದು, ಹಿಂದುಳಿದವರಿಗೆ ಮೂರು, ಹೀಗೆ ಒಟ್ಟು ಹದಿನಾರು ಮೌಲ್ಯಾಂಕಗಳನ್ನು ಡಾ ನ್ಯಾಯಮೂರ್ತಿ ಚಿನ್ನಪ್ಪರೆಡ್ಡಿ ಆಯೋಗ, ಪ್ರೊಫೆಸರ್ ರವಿವರ್ಮ ಆಯೋಗ ಮಾನದಂಡವಾಗಿ ಉಪಯೋಗಿಸಿತು.
ತದನಂತರ ಎಲ್ ಜೆ ಹಾವನೂರು ಕೂಡ, ಪ್ರೊಫೆಸರ್ ರವಿಕುಮಾರ್ ಅವರು ಕೂಡ ಕಳಂಕಿತವರಿಗೆ ಏಳು, ಆರೋಗ್ಯಕ್ಕೆ ಹಾನಿಕರವರಿಗೆ ಆರು, ಇತರ ಸಾಂಪ್ರದಾಯಿಕ ಹುದ್ದೆಗಳಿಗೆ ಎರಡು ಹಿಡಿದು ಆಯೋಗಗಳನ್ನು ಆಯೋಗದ ವರದಿಯನ್ನು ನೀಡಿದರು. ತೊಂಬತ್ತು ಮತ್ತು ಅದಕ್ಕಿಂತ ಹೆಚ್ಚು ಅನ್ ಅತಿ ಅತ್ಯಂತ ಹಿಂದುಳಿದ ವರ್ಗ ಪ್ರವರ್ಗ ಅಂತ ನೇಮಕ ಮಾಡಲಾಯಿತು. ಐವತ್ತರಿಂದ ಐವತ್ತು ಎಂಬತ್ತೊಂಬತ್ತರವರೆಗೆ ಅತಿ ಹಿಂದುಳಿದ ಪ್ರವರ್ಗ ಟು, ಇಪ್ಪತ್ತರಿಂದ ನಲವತ್ತೊಂಬತ್ತು ಹಿಂದುಳಿದ ಪ್ರವರ್ಗ ಮೂರು, ಹೀಗೆ ಮೂರು ವಿಭಾಗಗಳನ್ನಾಗಿ ಕಟಾಫ್ ಮಾಡಲಾಯಿತು. ತದನಂತರ ಜಾತಿ ಸಮುದಾಯಗಳ ಪ್ರವರ್ಗವಾರ ವರ್ಗೀಕರಣದಲ್ಲಿ ಶಿಫಾರಸು ಮಾಡದ ಅಂಕಿಅಂಶ ಹೀಗಿದೆ. ಮುಖ್ಯವಾಗಿ ಡೊಂಬ್ರಿ ಮತ್ತು ಗಿಸಾಡಿ ಮೂರು ಸಾವಿರ ಜನ, ಆಮೇಲೆ ಬಾಲ ಸಂತೋಷಿ ಬಾಲ ಸಂತೋಷ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತಾರು, ಬೈರಾಗಿ ಎರಡು ಸಾವಿರದ ಒಂದುನೂರ ಮೂವತ್ತೇಳು, ಸ್ವಲ್ಪ ಅತಿ ಇನ್ನೂ ದೊಡ್ಡ ಜಾತಿ ಗೊಂದಳಿ ಮೂವತ್ತ್ಮೂರು ಸಾವಿರದ ಏಳುನೂರ ಮೂವತ್ತೇಳು, ಹೇಳವ ನಲವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೇಳು, ಜೋಗಿ ಇಪ್ಪತ್ತೈದು ಸಾವಿರದ ಐದುನೂರ ನಲವತ್ತಾರು. ಖಾಟಿಕ್ ಜನಾಂಗದ ಅಂಕಿ ಸಂಖ್ಯೆ ಹೀಗಿವೆ. ಖಾಟಿಕ್ ಖಟಿಕ ಮೂವತ್ತೆರಡು ಸಾವಿರದ ಏಳುನೂರ ಎಂಬತ್ತೊಂಬತ್ತು, ಆರ್ಯ ಒಂದು ಸಾವಿರದ ಒಂದುನೂರ ಹದಿನೈದು, ಅರೆಕಸಾಯಿ ಒಂದು ಸಾವಿರದ ಎರಡುನೂರ ಎರಡು, ಅರೆಕಟಿಕಲು ಐದುನೂರ ಎಪ್ಪತ್ತೆರಡು, ಕಲಾಲ್ ಖಟಿಕ್ ಒಂಬತ್ತು ಸಾವಿರದ ಒಂದುನೂರ ಐವತ್ತು ಐವತ್ನಾಲ್ಕು, ಕಸಾಬ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೊಂಬತ್ತು, ಕಸಾಯಿ ಎರಡು ಸಾವಿರದ ಆರುನೂರ ಎಂಬತ್ತೇಳು, ಮರಟ್ಟಿ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೈದು, ಸೂರ್ಯವಂಶ ಕ್ಷತ್ರಿಯ ಆರು ಸಾವಿರದ ಏಳುನೂರ ಮೂವತ್ತೇಳು, ಕಟುಕ ಎರಡು ಸಾವಿರದ ಎರಡುನೂರ ತೊಂಬತ್ನಾಲ್ಕು, ಕಟುಗ ಎರಡು ಸಾವಿರದ ಐದುನೂರ ನಲವತ್ತ್ಮೂರು, ಒಟ್ಟಾರೆ ತೊಂಬತ್ತೇಳು ಸಾವಿರದ ಎಂಟುನೂರ ಹದಿನೇಳು ಅಂತ ತೋರಿಸಿದ್ದಾರೆ. ಆದರೆ ನಿಜ ಸ್ಥಿತಿ ಬೇರೆ ಇದೆ. ನನ್ನ ಮತ್ತು ನಮ್ಮ ಸಮಾಜದ ಹೇಳಿಕೆ ಪ್ರಕಾರ ಎರಡೂವರೆ ಲಕ್ಷ ಜನ ಖಾಟಿಕ್ ಸಮುದಾಯ ಇದ್ದಾರೆ. ಇದರಲ್ಲಿ ಸೂರ್ಯವಂಶ ಕ್ಷತ್ರಿಯ, ಕಲಾಲ್ ಖಾಟಿಕ, ಹಿಂದೂ ಕಲಾಲ್, ಚಾಕಣ, ಲಾಡ್ ಕಲಾಲ್ ಎಲ್ಲರೂ ಸೇರಿದ ಎರಡೂವರೆ ಲಕ್ಷ ಜನ ಈಗಿದ್ದಾರೆ.
ಕೆಟಗರಿ ಒಂದರಲ್ಲಿ ಕುಂಬಾರ ಜಾತಿಯನ್ನು ಸೇರಿಸಲಾಗಿದೆ, ಐವತ್ತೊಂಬತ್ತು ಸಾವಿರದ ಆರುನೂರ ಆರು ತೋರಿಸಲಾಗಿದೆ. ಮೊಲ್ಲೆ ಎರಡು ಎರಡು ಸ ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತು. ಕುರುಬ ಜನಾಂಗ ಒಟ್ಟು ನಲವತ್ತೆರಡು ಲಕ್ಷ ತೋರಿಸಿದ್ದಾರೆ. ಅರ ಮರಾಠ, ಆರ್ಯ ಮರಾಠ, ಹೀಗೆ ಕ್ಷತ್ರಿಯ ಮರಾಠ ಒಟ್ಟು ನಾಲ್ಕು ಲಕ್ಷ ತೋರಿಸಿದ್ದಾರೆ. ಇವೆಲ್ಲ ಕಟೆ ಕೆಟಗರಿ ಟು ಎನಲ್ಲಿ ಪಟೇಗಾರರನ್ನು ತೋರಿಸಿದ್ದಾರೆ. ಅವ್ರದ್ದು ಒಂದು ಕಡೆ ಹದಿನೇಳು ಸಾವಿರ, ಇನ್ನೊಂದು ಕಡೆ ಐವತ್ತೈದು ಸಾವಿರ, ಹೀಗೆ ಎಪ್ಪತ್ತೈದು ಸಾವಿರ ಕಟ್ ಇವರ ಜನಾಂಗಕ್ಕೆ ತೋರಿಸಿದ್ದಾರೆ. Category two A. Category two ಬಿನಲ್ಲಿ Muslim ಸಮುದಾಯವನ್ನು ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತು ಜನಸಂಖ್ಯೆಯನ್ನು ತೋರಿಸಿದ್ದಾರೆ. ಒಕ್ಕಲಿಗ ಸಮಾಜವನ್ನು ನಲವತ್ತು ಲಕ್ಷ ಸುಮಾರು, ಅದಕ್ಕಿಂತಲೂ ಹೆಚ್ಚು ತೋರಿಸಿದ್ದಾರೆ. ಮತ್ತು ಉಪ್ಪಾರ ಬಲಿಜಿಗ ಜನಾಂಗ ನಲವತ್ತೈದು ಸಾವಿರ ತೋರಿಸಿದ್ದಾರೆ. ಕಮ್ಮನಾಯಕ್ ಹದಿನೆಂಟು ಸಾವಿರ ತೋರಿಸಿದ್ದಾರೆ. ವೀರಶೈವ ಲಿಂಗಾಯತ ಒಂದು ಕಡೆ ಹತ್ತು ಲಕ್ಷ ನಲವತ್ತೊಂಬತ್ತು ಸಾವಿರ, ಒಂದು ಕಡೆ ಲಿಂಗ ಗಂಗಾಯತ ಗಂಗಾಮತ ಲಿಂಗಾಯತ ಆರು ಸಾವಿರ, ಹಿಂದೂ ಲಿಂಗವತ ಜೇಡರ್ ನಾಲ್ಕು ಸಾವಿರ, ಲಿಂಗಾಯತ ವೀರಶೈವ ಎರಡು ಲಕ್ಷ ಇಪ್ಪತ್ತೆರಡು, ವೀರಶೈವ ಪಂಚಮಶಾಲಿ ನಾಲ್ಕು ಲಕ್ಷ ಮೂವತ್ತೇಳು, ಪಂಚಮಶಾಲಿ ಲಿಂಗಾಯತ ಆರು ಲಕ್ಷ ಮೂವತ್ತ್ಮೂರು ಸಾವಿರ, ಆದಿ ಬಣಿಜಿಗ ಒಂದು ಲಕ್ಷ ಮೂವತ್ತೊಂದು ಸಾವಿರ, ಆದಿ ಬಣಿಜಿಗ ಲಿಂಗಾಯತ ಇಪ್ಪತ್ತು ಸಾವಿರ, ಹೀಗೆ ಬೇರೆ ಬೇರೆ ರೀತಿಯಾಗಿ ಒಡಪಂಗಡಗಳ ಅಂಕಿಅಂಶಗಳನ್ನು ತೋರಿಸಿದ್ದಾರೆ. ಲಿಂಗಾಯತ ಮೂರು ಲಕ್ಷ ಎಂಬತ್ತೆಂಟು ಸಾವಿರ, ಲಿಂಗಾಯತ್ ಇಪ್ಪತ್ತಾರು ಲಕ್ಷ ಎರಡು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೆಟಗರಿ ಮೂರು ಎನಲ್ಲಿ ಇವರಿಗೆ ತೋರಿಸಿದ್ದಾರೆ. ಕೆಟಗರಿ ಮೂರು ಎನಲ್ಲಿ ರೆಡ್ಡಿ ಲಿಂಗಾಯತ್ ಮೂವತ್ತ್ಮೂರು ಸಾವಿರ, ಸಾದರ ಲಿಂಗಾಯತ್ ಅರವತ್ತೇಳು ಸಾವಿರ, ವೀರಶೈವ ಒಂದು ಕೋಟಿ. ಕೆಟಗರಿ ತ್ರೀ ಎನಲ್ಲಿ ಕ್ರಿಶ್ಚಿಯನ್ ಮತ್ತು ಸಬ್ಕಾಸ್ಟ್ ಸುಮಾರು ಹತ್ತು ಲಕ್ಷ, ಬಂಟ್ರು ಮೂರು ಲಕ್ಷ, ಜೈನ್ ಆರು ಲಕ್ಷ ಅರವತ್ತೇಳು ಸಾವಿರ, ಸತಾನಿ ಹೀಗೆ ತೋರಿಸಿದ್ದಾರೆ.
ಶ್ರೀ ವೈಷ್ಣವ ಚಾತವ ವೈಷ್ಣವ ಒಂದು ಸಾವಿರದ ಒಂದುನೂರ ತೊಂಬತ್ತೇಳು, ವೈಷ್ಣವರು ಐವತ್ತೊಂಬತ್ತು ಸಾವಿರ, ಕೆಟಗರಿ ತ್ರೀ ಎನಲ್ಲಿ ಇವರಿಗೆ ತೋರಿಸಿದ್ದಾರೆ. ಪ್ರ ಪ್ರಗವಾರು ಮೀಸಲಾತಿ ಹಂಚಿಕೆಯ ವಿವರ ಹೀಗಿದೆ. ಪ್ರವರ್ಗ ಒಂದರಲ್ಲಿ ಕಾಲಂ ನಾಲ್ಕು ಮತ್ತು ಐದರ ಶೇಕಡ ಐವತ್ತರಷ್ಟು ನಾಲ್ಕು ಬರ್ತದೆ. ಪ್ರವರ್ಗ ಒನ್ ಬಿನಲ್ಲಿ ಏಳು, ಒಟ್ಟಾರೆ ಅವರಿಗೆ ಹನ್ನೊಂದು ಕೊಟ್ಟಂಗಾಗುತ್ತದೆ. ಪ್ರಗ್ ಪ್ರವರ್ಗ ಟು ಎ ಏಳು, ಪ್ರವರ್ಗ ಟು ಬಿನಲ್ಲಿ ಐದು, ಒಟ್ಟು ಹನ್ನೆರಡು. ಪ್ರವರ್ಗ ತ್ರೀ ಎ ನಾಲ್ಕು, ಪ್ರವರ್ಗ ತ್ರೀ ಬಿ ಐದು, ಒಟ್ಟಾರೆ ಒಂಬತ್ತು. ಹೀಗೆ ಮೂವತ್ತೆರಡು ಶೇಕಡಾವಾರು ಇವರು ಈ ಆಯೋಗದಲ್ಲಿ ತಂದಿದ್ದಾರೆ. ಪ್ರವರ್ಗ ಒಂದು ಜನಸಂಖ್ಯೆ ತೋರಿಸಿದ್ದು ಮೂವತ್ತ್ನಾಲ್ಕು ಲಕ್ಷ, ಪ್ರವರ್ಗ ಒನ್ ಬಿ ಎಪ್ಪತ್ತ್ಮೂರು ಲಕ್ಷ. ಈ ವರ್ಗಕ್ಕೆ ಪ್ರವರ್ಗಕ್ಕೆ ಒಂದಕ್ಕೆ ಆರು ಶೇಕಡ ಶಿಫಾರಸು ಮಾಡಿದ್ದಾರೆ. ಪ್ರವರ್ಗ ಒನ್ ಬಿಗೆ ಹನ್ನೆರಡು ಶಿಫಾರಸು ಮಾಡಿದ್ದಾರೆ. ಇದು ಹೊಸದು. ಪ್ರವರ್ಗ ಟು ಎ ಹತ್ತು, ಪ್ರವರ್ಗ ಹತ್ತು ಬಿ ಎಂಟು, ಪ್ರವರ್ಗ ಮೂರು ಎ ಏಳು, ಪ್ರವರ್ಗ ಬಿ ಎಂಟು, ಒಟ್ಟು ಹದಿನೈದು. ಹೀಗೆ ಒಟ್ಟಾರೆ ಮೂವತ್ತೆರಡು ಮೀಸಲಾತಿಯನ್ನು ಅತ್ಯಂತ ಅತಿ ಹಿಂದುಳಿದ ಹಿಂದುಳಿದ ವರ್ಗಗಳಿಗೆ ಮೇಲೇರಿಸಿ ಒಟ್ಟು ಐವತ್ತೊಂದಕ್ಕೆ ಶಿಫಾರಸು ಮಾಡಿದ್ದಾರೆ. ಸಮೀಕ್ಷೆ ಮತ್ತು ವರದಿ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಎರಡು ಸಾವಿರ ಹದಿನೈದರಲ್ಲಿ ಆರಂಭಿಸಿದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವರದಿ ಪ್ರಕಾರ ಹಿಂದುಳಿದ ವರ್ಗಗಳ ಒ ಬಿ ಸಿ ಜನಸಂಖ್ಯೆ ಎಪ್ಪತ್ತು ಪರ್ಸೆಂಟ್ ಆಗಿದ್ದು, ಈ ಆಧಾರದ ಮೇಲೆ ಮೀಸಲಾತಿಯನ್ನು ಶೇಕಡಾ ಮೂವತ್ತೆರಡರಷ್ಟರಿಂದ ಐವತ್ತೊಂದಕ್ಕೆ ಹೆಚ್ಚಿಸುವ ಶಿಫಾರಸು ಮಾಡಲಾಗಿದೆ. ಇಪ್ಪತ್ತು ಇಪ್ಪತ್ತೈದರ ಏಪ್ರಿಲ್ ಹನ್ನೊಂದರಂದು ಈ ವರದಿಯನ್ನು ಸಚಿವ ಸಂಪುಟದಲ್ಲಿ ಮಂಡಿಸಲಾಗಿದ್ದು, ವಿಶೇಷ ಸಚಿವ ಸಂಪುಟ ಸಭೆಯನ್ನು ಏಪ್ರಿಲ್ ಹದಿನೇಳರಂದು ಚರ್ಚೆ ಮಾಡಿದೆ ಅಷ್ಟೇ. ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಶ್ರೀ ಎಚ್ ಕೆ ಪಾಟೀಲ್ರವರು ಈ ವಿಶೇಷ ಸಭೆಯಲ್ಲಿ ವರದಿ ಶಿಫಾರಸುಗಳ ಕುರಿತು ಚರ್ಚೆ ಮಾ ಚರ್ಚೆ ಅಷ್ಟೇ ಮಾಡಲಾಯಿತೆಂದು ತಿಳಿಸಿದ್ದಾರೆ.
ಜನರ ವಿರೋಧ ಮತ್ತು ಸಚಿವರ ಭಿನ್ನಾಭಿಪ್ರಾಯಗಳು. ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ಈ ಸಮೀಕ್ಷೆಯನ್ನು ಅವೈಜ್ಞಾನಿಕ ಎಂದು ವಿರೋಧಿಸಿದ್ದು, ಭಾರತೀಯ ಜನತಾ ಪಕ್ಷಕ್ಕೂ ಸಹ ಈ ವರದಿ ಅವೈಜ್ಞಾನಿಕವಾಗಿದೆ ಎಂದು ಆರೋಪಿಸಿದ್ದಾರೆ. ಹಲವಾರು ಕುಟುಂಬಗಳು ಸಮೀಕ್ಷೆಯಲ್ಲಿ ಒಳಗೊಂಡಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹಾಗೂ ಈ ಹಿಂದೆ ಹತ್ತು ವರ್ಷಗಳ ಜನಗಣತಿ ಆಧಾರದ ಮೇಲೆ ಇರುವುದರಿಂದ ಜನಸಂಖ್ಯೆಯು ಎಲ್ಲ ಜಲ್ ಜಾತಿಯಲ್ಲಿ ವ್ಯತ್ಯಾಸವಿದೆ ಎಂದು ಕೂಗು ಇರುತ್ತದೆ. ಸರಿಪಡಿಸಲು ಸಹ ಒತ್ತಾಯವಿದೆ. ಇದರ ನಿರ್ಣಯವು ಮುಂದಿನ ಸಚಿವ ಸಂಪುಟಕ್ಕೆ ಮುಂದೂಡಲ್ಪಟ್ಟಿದೆ. ನನ್ನ ಇಂಥ ವಿಶ್ವಾತ್ಮಕ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಂದಾದಾರರಾಗಿರಿ. Please subscribe. Thank you for watching my video.